ಮೈಸೂರಿನವಳು, ಇರೋದು ಕೂಡ ಬೆಂಗಳೂರಲ್ಲೇ. ಇಲ್ಲಿ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ, ಮೀಡಿಯಾದವರಿಗೆ ನಾನು ಸ್ವಾಗತನ ಬಯಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ hachhe, ಇದೇನಂತಂದರೆ ನಮಗೊಂದು ಕನಸಿನ ಕೂಸು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲರದು ತುಂಬ ಶ್ರಮ ಇದೆ. ನಾವು ಮಾಡ್ತಾ ಇದ್ದಂಥ ಕೆಲಸದಲ್ಲಿ ಒಂದೊಂದು ಮೂಮೆಂಟಲ್ಲೂ ಅಷ್ಟು ಎಂಜಾಯ್ ಮಾಡಿಕೊಂಡು, ಅಷ್ಟು ಟಫ್ ಇದ್ರೂ ಆ ಕಷ್ಟನ ಖುಷಿಯಿಂದ ತೊಗೊಂಡು ಮಾಡ್ದಂಥ ಸಿನಿಮಾ ಇದು. ಈ ಕನಸಿನ ಕೂಸನ್ನು ನಿಮ್ಮ ಮುಂದೆ ಆದಷ್ಟು ಬೇಗ ತರ್ತಾ ಇದ್ದೀವಿ. ದಯವಿಟ್ಟು ಸಹಕರಿಸಿ, ಬೆಂಬಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಸೋನಿ ಅನ್ನೋ ಕ್ಯಾರೆಕ್ಟರ್ನ ನಾನು ವಹಿಸಿದ್ದೀನಿ. ಲೈಕ್ ತುಂಬ ಪಾಶ್ ಹೀರೋಯಿನ್ ಥರ. ಸೊ ನಿಮಗೆ ಇದು ಬೇಕು ಅಂದರೆ ಇದು ಬೇಕು, <laughs> ಈ ರೀತಿ ಪಾತ್ರ ನನಗೆ ನನ್ನ ಡೈರೆಕ್ಟರ್ ಸರ್ ಕೊಟ್ಟಿದ್ದಾರೆ. ಸೊ ಈ ಚಿತ್ರದಲ್ಲಿ ನನಗೆ ನಟಿಸಬೇಕು ಅಂತ ಅವಕಾಶ ಮಾಡಿಕೊಟ್ಟಂಥ ನನ್ನ ಡೈರೆಕ್ಟರ್ ಸರ್ಗೆ, ನನ್ನ ಚಿತ್ರತಂಡಕ್ಕೆ ಹಾಗೂ ನನ್ನ ಪ್ರಿಯಾಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾನ ದಯವಿಟ್ಟು ನೀವೆಲ್ಲ ನೋಡಿ, ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
Thank you Anu.
ಎಲ್ಲರಿಗೂ ನಮಸ್ಕಾರ. ಸೊ ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. hachhe, so title catchy ಇತ್ತು. ಸೊ ಫಸ್ಟ್ ಥಿಂಗೆ ನಾನು ಆಮೇಲೆ ಡೈರೆಕ್ಟರು ಫಸ್ಟ್ ಮೀಟಲ್ಲೇ ಅವ್ರು ತುಂಬ ಕ್ಲಿಯರಾಗಿದ್ದರು, ನನಗೆ ಇಷ್ಟೇ ಬೇಕು, ಹಿಂಗೇ ಬೇಕು. ಡಿಸ್ಕಷನ್ ಅನ್ನೋದು ಎಷ್ಟು ಬೇಕಿತ್ತೋ ಅಷ್ಟೇ ಆಗಿ ಇಮಿಡಿಯೇಟಾಗಿ. ಸೊ ಕಂಪೋಸಿಂಗ್ ಹತ್ತತ್ರ ಜಸ್ಟ್ 3 to 4 days ಅಷ್ಟೇ ಮಾಡಿದ್ದು. 3 to 4 ಡೇಸಲ್ಲಿ ಸಾಂಗ್ಸ್ ಎಲ್ಲ ರೆಡಿ ಇತ್ತು. ಅದಾದಮೇಲೆ shooting because of sets and everything ಸ್ವಲ್ಪ ಟೈಮ್ ತೊಗೊಂಡು ಇವತ್ತು ನಿಮ್ಮ ಮುಂದೆ ಸಾಂಗ್ ತಂದಿದ್ದೀವಿ. ಹೇಗಿದೆ ಅಂತ ನೀವೆಲ್ಲ ಹೇಳಿ, ನಿಮ್ಮ ಸಪೋರ್ಟ್ ಇರಲಿ. Thank you. ಇನ್ನೂ ಇದೆ ಸರ್, ಇನ್ನೂ ಎರಡು ಹಾಡಿದೆ. ಹೌದು, thank you.
Thank you sir. Adyapriya.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಚಿತ್ರತಂಡದ ಎಲ್ಲ ಬಳಗದವರೇ, ವೇದಿಕೆಯ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯರೇ ಹಾಗೂ ಪತ್ರಿಕಾ ಮಾಧ್ಯಮದವ್ರನ್ನ ನಮಿಸುತ್ತಾ, ಪರಿಚಯವಾಗಲು ಮಾತು ಬೇಕಿಲ್ಲ, ನಗು ಸಾಕು. ಒಳ್ಳೆಯವರಾಗಲು ಹಣ ಬೇಕಿಲ್ಲ, ಗುಣ ಸಾಕು. hachhe ಸಿನಿಮಾ ಯಶಸ್ವಿಯಾಗಲು ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು ಅಂತ ಹೇಳ್ತಾ ಎರಡು ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಡೈರೆಕ್ಟರ್ ಹೆಸರು ಯಶೋಧರ್, ನನ್ನ ಹೆಸರು ಯಾಸಿನ್, ಇಬ್ಬರು ವೈಯಿಂದ ಬರುತ್ತೆ. ಹಾಗೆ ಅಭಿಮನ್ಯು, ಆದ್ಯ, ಅನು, ಇದು ಕೂಡ ಎಯಿಂದನೇ ಸ್ಟಾರ್ಟ್ ಆಗುತ್ತೆ.
ನಾವೆಲ್ಲ hachhe ಸಿನಿಮಾ ಸೇರ್ತೀವಿ, ಇಷ್ಟು ದೊಡ್ಡ ಸಿನಿಮಾ ಮಾಡ್ತೀವಿ ಅಂತ ಕನಸುಗಳು ಮಾತ್ರ ಕಾಣ್ತಾಯಿದ್ವಿ. ಆದರೆ ಆ ಕನಸು ಇವತ್ತು ನನಸಾಗಿದೆ. ತುಂಬ ಒಳ್ಳೆಯ ರೀತಿಯಲ್ಲಿ ಸಿನಿಮಾ ಮಾಡಿದ್ದೀವಿ. ಈ ಸಿನಿಮಾ ಬಗ್ಗೆ ನಾನೊಬ್ಬ ಸಿನಿಮಾಟೋಗ್ರಫರ್ ಹೇಳಬೇಕು ಅಂದರೆ, ಸಾಕಷ್ಟು ಸ್ಕೆಡ್ಯೂಲಲ್ಲಿ ಹಾಕ್ಕೊಂಡಾಗ ವಿತೌಟ್ ಸೆಟ್ ಯಾವುದೂ ಮಾಡೇ ಇಲ್ಲ. ಎಲ್ಲದೂ ಕೂಡ ಸೆಟ್ಗಳನ್ನು ಹಾಕಿ ಸಿನಿಮಾ ಮಾಡಿರೋದು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆದಷ್ಟು ಬೇಗ ನಿಮ್ಮೆಲ್ಲರ ಕಣ್ಮುಂದೆ ಬರುತ್ತೆ. ಈ ಚಿತ್ರರಂಗಕ್ಕೆ hachhe ಸಿನಿಮಾ ಹಚ್ಚೆಯಾಗಿ ಉಳೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಮಾತಾಡಿದಂಥ ಎಲ್ಲ ನಮ್ಮ ಸಿನಿಮಾ ತಂಡದ ಸದಸ್ಯರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು. ನಾನು ಆಗಲೇ ಮಾತಾಡಬೇಕು ಅಂತ ಅಂದ್ಕೊಂಡೆ. ಏನಕ್ಕೆ ಅಂದರೆ ತುಂಬ ವಿಷಯಗಳು ಹೇಳೋದಿದೆ, ಸಮಯ ಇದೆಯಲ್ಲೋ ಗೊತ್ತಿಲ್ಲ, ಹೇಳ್ತಾ ಹೋಗ್ತೀನಿ. ಸಾಕು ಅಂದಾಗ ನೀವು ನಿಲ್ಲಿಸಿ, ನಾನು ಅದನ್ನು ನಿಲ್ಲಿಸ್ತೀನಿ. ಮೊದಲನೇದಾಗಿ ಹೇಳಬೇಕು ಅಂದರೆ ಸಾಂಗ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬಿಡೋಣ, ಸಾಂಗ್ ಬಗ್ಗೆ ಮಾತಾಡೋಣ. ಸೊ ನಮ್ಮ ಸಿನಿಮಾದಲ್ಲಿ 3 ಸಾಂಗ್ ಇದೆ. ಒಂದು ಇಂಟ್ರೊಡಕ್ಷನ್ ಸಾಂಗ್ ಇದೆ, ಹಾಗೆ ಒಂದು ಲವ್ ಸಾಂಗ್ ಇದೆ, ಆ್ಯಂಡ್ then ಒಂದು ಪ್ಯಾಥೋ ಸಾಂಗ್ ಇದೆ. It's not a love patho, it's a friendship patho. ತುಂಬ ಒಳ್ಳೆ ಸಾಂಗು, ಹಾಗೆ ತುಂಬ ಫೀಲಿಂಗ್ಸ್ ಇರೋ ಅಂಥ ಸಾಂಗು. ಯಾಕೆ ಫೀಲಿಂಗ್ಸ್ ಇದೆ ಅಂತ ನಿಮಗೆ ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ. ಅದನ್ನು ನಾವು ಇವಾಗ ಯಾಕೆ ಲಾಂಚ್ ಮಾಡಿಲ್ಲ ಅಂದರೆ, ಅದು ಒಂದು ಸಮಯ ಅಂತ ಇದೆ. ಅದು ಒಂದು ಒಳ್ಳೆ ಸಮಯದಲ್ಲಿ ನಾವು ಸಿನಿಮಾ ಬರೋಕ್ಕೂ ಮುಂಚೆ ಒಂದು ಒಳ್ಳೆ ಸಮಯದಲ್ಲಿ ಜನಕ್ಕೆ ತಲುಪಿಸಿ, ಮತ್ತು ಅವರ ಭಾವನೆಗಳಿಂದ ನಾವು ಯೋಚನೆ ಓಕೆ ಇದು ಜನಕ್ಕೆ ರೀಚ್ ಆಗಿದೆ ಅಂತ. ಸೊ ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಮೊದಲನೇ ಸಾಗಾಗಿ ವಿಘ್ನೇಶ್ವರಾಯ ಒಂದು ಸಾಂಗ್ನ ಇದು ಮಾಡಿದ್ದೀವಿ. ಸೊ ಇದರಲ್ಲಿ ದೇವರನ್ನ ನೆನೆಸ್ಕೊಂಡು, ಆ ವಿಘ್ನೇಶ್ವರ ಹಾಗೂ ಶಿವನ್ನ ನೆನೆಸ್ಕೊಂಡು ನಮ್ಮ ಸಿನಿಮಾ ಕಾರ್ಯಕ್ರಮನ ಇಲ್ಲಿಂದ ಶುರು ಮಾಡೋಣ ಅಂತಲೇ ಶುರು ಮಾಡಿರೋಂಥ ಕಾರ್ಯಕ್ರಮ. ಹಾಗೆ ಈ ವಿಷಯದಲ್ಲಿ ಸೆಟ್, ಅಲ್ಲಿರುವಂಥ ಎಲ್ಲದೂ ಸೆಟ್ಟೆ. ಖಾಲಿ ಗ್ರೌಂಡಲ್ಲಿ ಜಸ್ಟ್ ಗ್ರಾಸ್ ಎಲ್ಲ ಬೆಳೆದಿರೋವಂಥ ಗ್ರೌಂಡು, ಒಂದು ಫುಲ್ಲು ಮಣ್ಣೆಲ್ಲ ತುಂಬಿಕೊಂಡು ಫುಲ್ ಒಂಥರ ಅಬಾಂಡೆಂಡ್ ಪ್ಲೇಸ್ ಥರ ಇದ್ದಂಥ ಒಂದು ಪ್ಲೇಸ್ನ ನಮ್ಮ ಶಂಕರ್ ಮಾಸ್ಟರ್ ಅವ್ರು ನಮ್ಮ ಜೊತೆ ಇಲ್ಲ. ತುಂಬ ದುಃಖದ ವಿಷಯ ಇದು. ಯಾಕೆ ಅಂದರೆ ನಮ್ಮ ಸಿನಿಮಾ ಕನಸು ಹೀಗಿದೆ ಸರ್ ಅಂತ ಅಂದಾಗ ನನಗೆ ಸಾಥ್ ಕೊಟ್ಟವರು ಶಂಕರ್ ಮಾಸ್ಟರ್. ನಾವು ಅವ್ರನ್ನ ಮಾಸ್ಟರ್ ಅಂತಲೇ ಕರೀತಾ ಇದ್ವಿ. ಸೊ ಶಂಕರ್ ಮಾಸ್ಟರ್, ಹಾಗೆ ರೂಪೇಂದ್ರ ಆಚಾರ್. ರೂಪೇಂದ್ರ ಆಚಾರ್ ಅವರು ತುಂಬ ಸಿನಿಮಾ ಮಾಡಿದ್ದಾರೆ. ಅವರು ಈ ಶಿವನ ಆ್ಯಕ್ಚುಲಿ ನಮ್ಮ ಸ್ಟ್ಯಾಚು ಮಾಡಿಸ್ಬೇಕಾದ್ರೆ ನಮ್ಮದೊಂದು ಐಡಿಯಾ ಇತ್ತು, ವಿಘ್ನೇಶ್ವರ ಮತ್ತು ಶಿವನ ಇಬ್ಬರನ್ನು ಮಿಕ್ಸ್ ಮಾಡಿ ಮಾಡ್ಸೋಣ ಅಂತ. ಸೊ ಆವಾಗ ಅವರು ರೂಪೇಂದ್ರ ಆಚಾರ್ ಅವರು ಹೇಳಿದರು, ಇಲ್ಲ ಇದು ಭಿನ್ನ ಆಗುತ್ತೆ, ಆ ಥರ ಮಾಡಬಾರ್ದು ಅಂದಾಗ, ಸೊ ಸರಿ ಸರ್ ಆಯಿತು, ನಾವು ಶಿವನ ಸ್ಟ್ಯಾಚು ಹಿಡ್ಕೊಂಡು ವಿಘ್ನೇಶ್ವರನ ನೆನೆಸ್ಕೊಂಡು ಇಬ್ರು ಒಟ್ಟಿಗೆ ಕಂಪೋಸ್ ಮಾಡೇ ಮಾಡ್ತೀವಿ ಅಂತೇಳಿ. ಸೊ ಅವರ ಒಂದು ಗೈಡೆನ್ಸ್ ಮೇಲೆ ಒಂದು ರೆಡಿಯಾದಂಥ ಸಾಂಗ್ ಇದು. ಹಾಗಾಗಿ ಇದರಲ್ಲಿ ಲಿರಿಕ್ಸು ಬಂದು ಕೇಳ್ತಾರೆ, ಸರ್ ಏನು ಸರ್ ವಿಘ್ನೇಶ್ವರಯ್ಯ ಅಂತ ಅಂದು ಶಿವನ್ ತೋರಿಸ್ತಾ ಇದ್ದೀರಾ ಅಂತ. ಸೊ ವಿಘ್ನೇಶ್ವರ ಅಂದರೆ ಶಿವನೇ, ಶಿವನ್ ಅಂದರೆ ವಿಘ್ನೇಶ್ವರ ನಮ್ಮ ಪಾಲಿ, ಇದೆಲ್ಲ ದೇವರನ್ನು ಒಂದೇ ಅಂತ ಭಾವಿಸೋದು. ಸೊ ಅದರಲ್ಲಿ ಒಂದು ಪವರ್ ಇದೆ, ಅದು ಶಿವ. ಆ ಒಂದು ಜಾಣ್ಮೆ, ತಾಳ್ಮೆ ಮತ್ತು ಒಂದು ವಿಘ್ನಗಳನ್ನೆಲ್ಲ ದೂರ ಮಾಡುವಂಥ ಪಾತ್ರ ಬರುತ್ತೆ, ಅದು ವಿಘ್ನೇಶ್ವರ. ಸೊ ಈ ಥರ ಇದೆ ಅದು. ಇನ್ನೆರಡು ಸಾಂಗ್ ಅದು ಹೇಳ್ದಾಗೆ ಮೊದಲ ಸಾರಿ ಅಂತ ಒಂದಿದೆ, ನೆಕ್ಸ್ಟ್ ಕಣ್ಣಿನ ಕಂಬನಿ ಅಂತ ಒಂದಿದೆ. ಆ್ಯಂಡ್ then art master ಅವರು ನಮಗೆ ಹೆಚ್ಚು ಕಮ್ಮಿ ಅಂದರು 7 to 7 set ಹಾಕೋಕ್ಕೆ ಜೊತೆಲಿದ್ದರು. ಸೊ ಅವ್ರನ್ನ ಕಳ್ಕೊಂಡ್ಮೇಲೆ ಸ್ವಲ್ಪ ನೋವಾಯಿತು. ಯಾಕೆಂದರೆ ಸಾಥ್ ಕೊಡ್ತಿದ್ದಂತಹ ವ್ಯಕ್ತಿ ಇಲ್ವಲ್ಲ, ಕನಸನ್ನು ನಾನು ಕಂಡಾಗ ಅದನ್ನು ಹೊರಗೆ ತರುವಂಥ ವ್ಯಕ್ತಿ ಇಲ್ವಲ್ಲ ಅಂತ ಆ ನೋವು ತುಂಬ ಕಾಡುತ್ತೆ. ಅದ್ರ ಜೊತೆಗೆ ನನ್ನ ಸ್ನೇಹಿತ ಹಾಗೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾನೆ, ಅವನು ಹೀರೋ ಸ್ನೇಹಿತನಾಗೂ ಆ್ಯಕ್ಟ್ ಮಾಡಿದ್ದಾನೆ, ಮಂಜುನಾಥ್ ಅಂತ. ಅವರನ್ನು ಮಿಸ್ ಮಾಡ್ಕೊಂಡಿದ್ದು ತುಂಬ ನೋವಾಗ್ತದೆ. ಸೊ ಇವೆರಡು ಮರೆಯೋಕ್ಕಾಗದೇ ಇರೋಂಥ ಘಟನೆ. ನಮ್ಮ ಸಿನಿಮಾದಲ್ಲಿ ಎಲ್ಲದೂ ವಾವೇ ಸರ್. ಪ್ರತಿಯೊಂದು ದಿನ ಶೂಟಿಂಗ್ನು ಬೆಳಗ್ಗೆ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಂಡ್ ತನಕ ನಾವು ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಈ ಎರಡು ನೋವು ಮಾತ್ರ ಯಾರಿಗೂ ಬೇಡ ಸರ್. ಒಬ್ಬ ಒಳ್ಳೆ ಸಾಥ್ ಕೊಡೋಂಥ ಗೆಳೆಯ, ಅವನೇನು ಆ್ಯಕ್ಚುಲಿ ನನ್ನ ಸಿನಿಮಾ ರಂಗ ಬೇಡ ಅಂತ ಟಯರ್ಡ್ ಆಫ್ ಆಗಿ ವಾಪಸ್ ಹೋದಾಗ ಕರ್ಕೊಬಂದಂಥ ಗೆಳೆಯ ಇಲ್ಲ ಇವತ್ತು. ಕನಸು ಕಂಡಾಗ ಜೊತೆಲಿ ಸಾಥಾಗಿ ಓಕೆ ನೀನು ಕಂಡಿರೋ ಕನಸನ್ನ ನಾನು ಮಾಡ್ತೀನಿ ಅಂತ ಹೇಳಿದಂಥ ಸ್ನೇಹಿತ ಕೂಡ ಇಲ್ಲ. ಸೊ ಅವರಿಬ್ಬರೂ ಕಳ್ಕೊಂಡ್ಮೇಲೆ ಅವರ ಜವಾಬ್ದಾರಿಗಳನ್ನು ನಾನೇ ತಗೊಂಡು ಈ ಸಿನಿಮಾದಲ್ಲಿ ಸೆಟ್ ವರ್ಕ್ನು ಸಹ ನಾವೇ ಮಾಡಿಸ್ಕೊಂಡಿದ್ದೀವಿ. ಎಲ್ಲ ನಾವು ಟೀಮ್ ವರ್ಕ್ ಅಂತ ಹೇಳ್ತೀನಿ. ಕೇಳ್ಬೋದು, ಏನು ಸರ್ ಎಲ್ಲ ಕಡೆ ಹೆಸ್ರು ಹಾಕೊಂಡಿದ್ದೀರಾ ಅಂತ. ಸರ್ ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ ಸರ್, ಎಲ್ಲ ಸರ್ ಎಲ್ಲ ಕಡೆನೂ ಕೆಲಸ ಗೊತ್ತಿದೆ, ಅದಕ್ಕೋಸ್ಕರನೇ ಡೈರೆಕ್ಷನ್ ಅನ್ನೋ ಒಂದು ಡಿಪಾರ್ಟ್ಮೆಂಟ್ನ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಒಂದು ಕೆಲಸ ಅಲ್ಲ, 100 ಕೆಲಸ ಗೊತ್ತಿದ್ರೆ ಮಾತ್ರನೇ ಡೈರೆಕ್ಟರ್ ಆಗೋಕ್ಕಾಗೋದು. ಸೊ ಹಾಗಾಗಿ ಈ ಕೆಲಸನ ತೊಗೊಂಡಿದ್ವಿ. ಆ್ಯಂಡ್ then cinema ಜರ್ನಿನ ನಾನು ಇವಾಗಲೇ ಹೇಳಿದ್ದೀನಿ. ಸೊ ವಿಲನ್ ಅದೇ ಟ್ರಯಾಂಗಲ್ ಲವ್ ಸ್ಟೋರಿ, ಅದ್ರದ್ದು ತುಂಬ ಥೀಮ್ಸ್ ಇದೆ. ಈಗ ಲವ್, ಕಾಲೇಜ್ ಗರ್ಲ್ಸು ಅಥವಾ ಕಾಲೇಜ್ ಬಾಯ್ಸ್ ಹುಡುಗಿರಿಗೆ ಫಸ್ಟ್ ಟೈಮ್ ಏನಾರ ಒಂದು ಅಟ್ರಾಕ್ಷನ್ ಆದಾಗ ಅದಕ್ಕೊಂದು ಫೀಲಿಂಗ್ ಇದೆ. ಈವನ್ ಟ್ರಯಾಂಗಲ್ ಲವ್ ಸ್ಟೋರಿ ಇದೆ, ಅದೇ ಫ್ರೆಂಡ್ಶಿಪ್ ಪ್ಯಾಥೋ ಇದೆ, then illegal activities ಇದೆ, ಸಿಸ್ಟಮ್ ಇದೆ. ಸೊ ಎಲ್ಲ ಥರ ಕಂಟೆಂಟನ್ನು ಕೊಟ್ಟಿದ್ದೀನಿ. ಹಾಗೆ ಹೇಳ್ಬೇಕಂದ್ರೆ ಪೋಸ್ಟರ್ ನೋಡಿ ಹಿಸ್ಟ್ರಿ ಇದೆ ಅಂತ. ಸರ್ ಹಿಸ್ಟ್ರಿ ಇದೆ, ಬಟ್ ಇದು ಹಿಸ್ಟ್ರಿ ಸಿನಿಮಾ ಅಲ್ಲ, ಇದು ಲೀಡ್. ನಿಮಗೆ ಒಂದು ಲೀಡ್, ಅದು ಜನಕ್ಕೆ ಒಂದು ಆಡಿಯನ್ಸಿಗೆ ಒಂದು ಓಕೆ ಈ ಥರನೂ ಬರುತ್ತೆ, ಈ ಥರನೂ ಮಾಡ್ಬೋದು ಅನ್ನೋ ಒಂದು ಕಲ್ಪನೆ, ನನ್ನ ಕಲ್ಪನೆ, ಅದನ್ನು ನಾನು ಹೊರಗೆ ತೆಗ್ದಿದ್ದೀನಿ. ಅದನ್ನು ಅದರ ಒಂದು ಮೊದಲ ಲುಕ್ಕು ಆ ಪೋಸ್ಟರು. ಸೊ ಅಂಡ್ then ಅದರ ಈ ನಮ್ಮ ಸಿನಿಮಾದ ಮೊದಲ ಹೆಜ್ಜೆ ಈ ಆಡಿಯೋ ಸರ್. ಸರ್ ಇನ್ನೂ ಏನಾರ ಕೇಳೋದಿದ್ರೆ ಕೇಳಿಬಿಡಿ. Thank you sir, thank you, thank you so much, thank you sir ನನ್ನ ನಗ್ಸಿದ್ದಕ್ಕೆ.
Thank you.
ಕೆಲಸ ಮಾಡಿದಂಥ ಎಲ್ಲ ಟೀಮ್, ಹಾಗೆ ನನ್ನ ಫ್ರೆಂಡ್ಸ್, ನನ್ನ ಟೆಕ್ನಿಷಿಯನ್ಸ್ ಎಲ್ಲರಿಗೂ ನಾನು thank you, thank you so much ಅಂತ ಹೇಳ್ತೀನಿ. ಎಲ್ಲ ನಮ್ಮ ಫ್ರೆಂಡ್ಸ್, ಅಭಿ ಫ್ರೆಂಡ್ಸ್ ಎಲ್ಲರಿಗೂ thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.